ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶಂಕರಪಾಳೆ. ಈ ಒಂದು ಹೆಚ್ಚು ದೀಪಾವಳಿ ಹಬ್ಬದ ಟೈಮಲ್ಲಿ ಅಥವಾ ಮಕ್ಕಳ ಮನೇಲಿ ಇದ್ದಾಗ ದೊಡ್ಡವ್ರಿಗೂ ತಿನ್ಬೇಕನ್ಸುತ್ತೆ, ತಿನ್ಬೇಕನ್ಸಿದಾಗೆಲ್ಲ ಈ ಒಂದು ರೆಸಿಪಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ತುಪ್ಪವನ್ನು ಕಾಯಲಿಟ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಕಪ್ ಮೆಜರ್ಮೆಂಟ್ ನೋಡಿರಿ, ಒಂದು ಕಪ್ ಸಕ್ಕರೆ, ಒಂದು ಕಪ್ ತುಪ್ಪ, ಒಂದು ಕಪ್ ಹಾಲು, ಈ ಮೂರನ್ನೂ ಒಂದೊಂದೇ ಅಳತೆ ಒಳಗೆ ತಗೋಬೇಕು. ಇವಾಗ ನಾನು ಸಕ್ಕರೆಯನ್ನು ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ನಿಮಗೆ ಸಪ್ಪು ಅನ್ನಿಸ್ತೈತಪ್ಪ, ಭಾಳ ಅತಿ ಅನಿಸಿದರೆ ಸ್ವಲ್ಪ ಸಕ್ಕರೆನ ಹಾಕ್ಕೋಬೋದು. ಮತ್ತು ಆ ಸಕ್ಕರೆನ ಅತಿಯಾಗಿ ಹಾಕ್ಕೊಳ್ಳೋದ್ರಿಂದನೂ ಶಂಕರಪಾಳೆ ಗಟ್ಟಿಯಾಗಿ ಬರುತ್ತೆ, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಹಾಗಾಗಿ ಮೆಜರ್ಮೆಂಟಲ್ಲಿ ತೊಗೊಳ್ಳೋದಾದರೆ ಮೂರೂ ಒಂದೊಂದು ಕಪ್, ಒಂದು ಕಪ್ ತುಪ್ಪ, ಒಂದು ಕಪ್ ಹಾಲು, ಒಂದು ಕಪ್ ಸಕ್ಕರೆ, ಮೂರೂ. ಇವಾಗ ನಾನು ಅದನ್ನ ಸ್ವಲ್ಪ ಮಿಕ್ಸರಿಗೆ ಹಿಡಿದು ಇಲ್ಲಿ ನಾನಿಲ್ಲಿ ಬಿಸಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಿಸಿ ಎಲ್ಲ ಆದಮೇಲೆ, ಇದೆಲ್ಲ ಆದಮೇಲೆ ತುಪ್ಪ ಕೂಡ ಅದಕ್ಕೇ ನಾನು ಆ್ಯಡ್ ಮಾಡ್ಕೊಂಡೆ. ಮುಂಚೆ ಕರಗಿಸ್ಕೊಂಡಂಥ ತುಪ್ಪನೂ ಕೂಡ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮೂರೂ ಒಂದೇ ಮೆಜರ್ಮೆಂಟ್ನಲ್ಲಿ ತೊಗೊಂಡು ಅದು ತಣ್ಣಗಾಗಬೇಕು, ಮುಟ್ಟಿ ನೋಡಬೇಕು. ತಣ್ಣಗೆ ಆದಮೇಲೆ ಈ ಒಂದು ಏನೆಲ್ಲ ನಾವು ಮಾಡಿಟ್ಕೊಂಡಿರುವಂಥದ್ದನ್ನು ಹಿಡಿಸುವಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟು ಇದ್ರ ಪ್ರಕಾರ ಅಳತೆಗೆ ನೋಡೋಕೆ ಹೋದರೆ ನಾಲ್ಕು ಗ್ಲಾಸ್, ನಾವೇನು ಮೆಜರ್ಮೆಂಟ್ ಗ್ಲಾಸ್ ತೊಗೊಂಡಿದ್ದೇವಲ್ಲ, ನಾಲ್ಕಂತ ನಾಲ್ಕೂವರೆ ಗ್ಲಾಸಷ್ಟು ಹಿಟ್ಟು ಅದು ಹಿಡಿಯುತ್ತೆ. ಅಷ್ಟೇ ಹಿಟ್ಟಿನಲ್ಲಿ ನೀವು ಯಾವುದೇ ಒಂದು ಸಣ್ಣ ಕಪ್ನಲ್ಲಿ ಕೂಡ ಮೆಜರ್ಮೆಂಟ್ ತೊಗೊಂಡು ಮಾಡ್ಕೊಂಡು ನೋಡ್ಕೋಬೋದು. ಕರೆಕ್ಟಾಗಿ ಅದಕ್ಕೆ ಈ ರೀತಿಯಾಗಿ ನಾನು ಹಿಟ್ಟು ಕಲಿಸ್ತಾ ಇದ್ದೀನಲ್ಲ, ಆ ಹಿಟ್ಟು ಆ ಲೆಕ್ಕದಾಗ, ಯಾಕಂದರೆ ಮತ್ತೆ ಬರ್ತಾ ಬರ್ತಾ ಹಿಟ್ಟು ಗಟ್ಟಿ ಹಾಕೋತಾ ಬರುತ್ತೆ, ನೋಡೋಕೆ ಮೆತ್ತಗೆ ಅನಿಸುತ್ತೆ. ನಾವು ಮಾಡ್ಕೊಳ್ಳೋ ತನಕ ಅಂದರೆ ಮತ್ತದು ಸ್ವಲ್ಪ ಗಟ್ಟಿ ಆಗ್ತಾ ಆಗ್ತಾ ಬರುತ್ತೆ. ಆವಾಗ ನೀವು ಹಾಲು ನೀರು ಆ್ಯಡ್ ಮಾಡಿದರೆ ಶಂಕರಪಾಳೆ ಸರಿ ಬರೋದಿಲ್ಲ. ಆ ಕಾರಣಕ್ಕೆ ಒಂದೇ ಲೆಕ್ಕದಲ್ಲಿ ನೀವು ಮಾಡ್ಕೊಳ್ಳೋ ಲೆಕ್ಕದಾಗ ಲಟ್ಟಿಸ್ಕೊಳ್ಳೋಕ್ಕೂ ಸರಿಯಾಗಿರಬೇಕು, ಕಟ್ಟಿಂಗಿಗೂ ಕರೆಕ್ಟಾಗಿ ಬರಬೇಕು. ಈಗ ನೋಡಿ, ನಾನು ಮಾಡ್ಕೊಂಡಂಥ ಹಿಟ್ಟಿನಲ್ಲಿ ನಾಲ್ಕೂವರೆ ಕಪ್ನಷ್ಟು ಹಿಟ್ಟು ನನಗೆ ಹಿಡಿಯುತ್ತೆ ಆ ಅಷ್ಟು ಹಾಲು ಮಾಡ್ಕೊಂಡಿರೋದಕ್ಕೆ. ಇವಾಗ ಲಟ್ಟಿಸ್ಕೊಂಡು ನೀಟಾಗಿ ಇದನ್ನು ನಾವೇನು ಮಾಡಬೇಕಾಗಿ, ನಮ್ಗೆ ಸ್ಕ್ವೇರ್ ಬೇಕಂದರೆ ಸ್ಕ್ವೇರ್ ಒಳಗೆ ಮಾಡ್ಕೋಬೋದು, ಇಲ್ಲ ನಾವು ಶಂಕರಪಾಳೆ ಡೈಮಂಡ್ ಶೇಪ್ ಒಳಗೆ ಬೇಕಂದರೆ ಅದರೊಳಗೂ ನಾವು ಮಾಡ್ಕೋಬೋದು. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಲಟ್ಟಿಸ್ಕೊಂಡ್ರೆ ಒಳಗಡೆ ಪದರ್ ಪದರಾಗಿ ಈ ಒಂದು ಶಂಕರಪಾಳೆ ಕೂಡ ನೀಟಾಗಿ ಬರುತ್ತೆ. ಅದು ತಿನ್ನುವಾಗ ನಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಒಳಗಡೆ ಹೆಂಗೆ ಪದರ್ ಪದರ್ ಬಂದಿದೆಯಲ್ಲ ಅಂತ ಹೇಳ್ಕೊಂಡು. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೋಬೇಕು. ಬೇಗ ಈಸಿಯಾಗಿ ಮಾಡುವಂಥ ಒಂದಿದು ರೆಸಿಪಿ, ಬೇಗ ಮಾಡ್ಕೋಬೋದು, ಭಾಳ ಟೈಮ್ ಕೂಡ ಹಿಡಿಯೋದಿಲ್ಲ. ಆದರೆ ಡೀಪ್ ಫ್ರೈ ಮಾಡುವಾಗ ಸ್ವಲ್ಪ ನಿಧಾನ ಉರಿ ಒಳಗೆ ಇಟ್ಕೊಂಡು ಮಾಡಬೇಕಾಗತ್ತೆ, ಸ್ವಲ್ಪ ಅಲ್ಲಿನೇ ನಮ್ಗೆ ಟೈಮ್ ತಗೊಳ್ಳೋದು. ಅದನ್ನು ಬಿಟ್ಟರೆ ಇದನ್ನು ಕಲಸೋದು, ತೆಗೆಯೋದು, ಕಟ್ಟಿಂಗ್ ಇದು ಯಾವುದೂ ಏನೂ ಟೈಮ್ ತಗೊಳ್ಳೋದಿಲ್ಲ. ಯಾಕಂದರೆ ಜೋರು ಉರಿ ಒಳಗೆ ಇಟ್ಕೊಂಡ್ವಿ ಅಂದ್ಕೊಂಡ್ರೆ ಬೇಗ ಮೇಲೆಲ್ಲ ಏನಾಗ್ಬಿಡತ್ತೆ, ಕೆಂಪು ಕಂದು ಬಣ್ಣ ಆಗಿಬಿಡತ್ತೆ, ಆದರೆ ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ತೆಳ್ಳಗೆ ಇನ್ನೂ ತೆಳ್ಳಗೆ ಬೇಕಂತಂದರೆ ಇನ್ನೂ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಲಟ್ಟಿಸ್ಕೊಂಡು ತೆಳ್ಳಗೂ ಕೂಡ ನಾವೇನು ಮಾಡ್ಬೋದು, ಮಾಡ್ಕೋಬೋದು.
ನೋಡಿ, ನಾನಿಲ್ಲಿ ಒಂದೇ ಮೀಡಿಯಮ್ ಹದದೊಳಗೆ ಏನು ಮಾಡ್ಕೊಳ್ತಾ ಇದ್ದೀನಿ, ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಸ್ಕ್ವೇರ್ ಮಾಡಿಕೊಂಡು ಆ ಕಡೆ ಈ ಕಡೆ ತುದಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡಿ ನೀಟಾಗಿ. ಅವಾಗ ನಿಮಗೇನು ಬರುತ್ತೆ, ಶಂಕರಪಾಳೆ ಸಿಗುತ್ತೆ. ನೋಡಿ, ನಾನು ಈ ಕಡೆ ತುದಿನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಬದಿಯಲ್ಲಿನೂ ನಾನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದೇ ಮೆಜರ್ಮೆಂಟ್ನಲ್ಲಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಅಥವಾ ನೀವು ಡೈಮಂಡ್ ಶೇಪಲ್ಲಿ ಮಾಡ್ಕೋತೀನಿ ಅಂದರೆ ಅದೇ ರೀತಿ ಕೂಡ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಎಲ್ಲಿ ಏನು ಅಂಟುಕೊಳ್ಳೋದಿಲ್ಲ ಕಲ್ಲಿಗೆ ಕೂಡ, ಯಾಕಂದರೆ ತುಪ್ಪನೇ ಹಾಕಿಬಿಟ್ಟಿರ್ತೀವಿ. ಹಚ್ಚಿ ಲಟ್ಟಿಸೋಕ್ಕೂ ಏನು ಇದು ಹಿಟ್ಟು ಕೂಡ ಬೇಕಾಗಿಲ್ಲ, ಎಣ್ಣೆ ಕೂಡ ಬೇಕಾಗಿಲ್ಲ. ಅದರೊಳಗಿರುವಂಥ ಹಿಟ್ಟಿನಲ್ಲಿರುವಂಥ ಎಣ್ಣೆನೇ ನೋಡಿರಿ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅದು. ಯಾವುದನ್ನು ನಾನು ಎಕ್ಸ್ಟ್ರಾ ಏನೂ ಹಚ್ಕೊಂಡಿಲ್ಲ, ಏನು ಹಾಕ್ಕೊಳ್ಳಿಕ್ಕೆ ಉಪಯೋಗ ಮಾಡ್ಕೊಂಡಿದ್ದೆ ಅಷ್ಟೇ ಪ್ರಮಾಣ. ಈಗ ನೀಟಾಗಿ ಒಂದೊಂದಾಗಿ ಒಂದೊಂದಾಗಿ ನಾವೇನು ಮಾಡಬೇಕಾಗತ್ತೆ, ಕಡಾಯಿ ಒಳಗೆ ಹಾಕ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಫ್ಲೇಮನ್ನು ಬಹಳ ಜೋರಾಗಿ ಇಟ್ಕೊಂಡು ಕರಿಬಾರ್ದು, ಕರೆದ್ರೆ ಬೇಗ ಹೊತ್ಬಿಡತ್ತೆ. ಒಂದೇ ಸರ್ತಿಗೆ ಎಷ್ಟು ಪ್ರಮಾಣದ ನಾವು ಹಾಕ್ಕೊಳ್ತೀವಲ್ಲ ಹಾಕ್ಕೊಂಡು ಬಿಡ್ಬೇಕು. ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ತೀನಿ ಅಂದಾಗ ಒಂದು ಬೆಂದಿರುತ್ತೆ, ಒಂದು ಬೆಂದಿರಂಗಿಲ್ಲ. ಅವಾಗ ತೆಗಿಯೋಕ್ಕೂ ಕೂಡ ನಮ್ಗೆ ಕನ್ಫ್ಯೂಷನ್ ಆಗಿಬಿಡತ್ತೆ, ನಾನು ಯಾವುದನ್ನು ಮುಂಚೆ ಹಾಕಿದೆ ಯಾವುದನ್ನು ಹಿಂದೆ ಹಾಕಿದೆ ಅಂಥೇಳಿ. ಹಾಕುವಾಗನೇ ಏನಾಗಿರುತ್ತೋ ಒಂದು ಕಾಂಟ್ ಒಂದು ಲೆಕ್ಕ ಇರುತ್ತಲ್ಲ, ನಾವು ಎಣ್ಣೆ ಎಷ್ಟು ಇಟ್ಕೊಂಡಿದ್ದೇವೆ ಅಂತ ಅದ್ರ ಮೇಲೆ ಹಾಕ್ಕೊಂಡು ಬಿಡಬೇಕಾಗತ್ತೆ. ನೋಡಿ, ಹಬ್ಬದ ಟೈಮಲ್ಲೇ ಮಾಡ್ಕೊಂಡು ತಿನ್ಬೇಕಂತನೂ ಇಲ್ಲ, ಯಾವಾಗ ತಿನ್ಬೇಕನ್ಸುತ್ತೋ ಸಣ್ಣ ಸಣ್ಣ ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದ್ರ ಮೇಲೆ ಮೆಜರ್ಮೆಂಟ್ ಕೂಡ ತೊಗೊಂಡು ನಾವು ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಪ್ರಮಾಣದ್ದು ಒಂದು ನಾಲ್ಕೈದು ದಿವಸಕ್ಕಾಗುವಷ್ಟು. ನೋಡಿ, ಈ ರೀತಿ ಬಣ್ಣ ಬಂದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಇವಾಗ ಆ ಡೀಪ್ ಫ್ರೈ ಮಾಡಿದ್ದನ್ನು ತೆಗಿತಾ ಇದ್ದೀನಿ. ನೋಡಿ, ಬಹಳನೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ, ಕಮ್ ಸ್ವಲ್ಪ ಕಲರ್ ಡ ಇದಾಗ್ಬಿಡತ್ತೆ. ಆ ಕಾರಣಕ್ಕೆ ಈ ರೀತಿ ಕಲರ್ ಬಂದಾಗನೇ ಏನು ಮಾಡಬೇಕಾಗತ್ತೆ, ತೆಗಿಬೇಕಾಗತ್ತೆ. ಅದಕ್ಕೆ ಉರಿನ ಸಣ್ಣ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನೋಡಿ, ಯಾವ ರೀತಿ ಪದರ ಪದರ ಬರೋದು ಕಾಣಿಸ್ತೈತೆ ನೋಡಿರಿ. ಪ್ರತಿಯೊಂದು ಇದ್ರೊಳಗಿಂದು ಕಾಣಿಸ್ತಾ ಇದೆ ಲೇಯರ್ ನಿಮಗೆ ಎಷ್ಟು ಚೆನ್ನಾಗಿ. ಅದನ್ನು ತಿನ್ನುವಾಗೂ ಕೂಡ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಪೊಳ್ಳಾಗಿ ಒಳಗಡೆ ಎಷ್ಟು ಅದು ತುಪ್ಪದ ಘಮ ಕೂಡ ನಮಗೇನಾಗುತ್ತೆ ಬರ್ತಾ ಇರುತ್ತೆ. ಸಕ್ಕರೆ ಬಿಸಿ ಬಿಸಿ ಇದ್ದಾಗ ನಾವು ತಿಂದಾಗ ಓ ಸಕ್ಕರೆ ಕಡಿಮೆ ಆಗಿದೆ ಅನ್ನಿಸ್ತಾ ಇರುತ್ತೆ, ಹಾಗಿರೋದೇನೇ ಇಲ್ಲ. ಯಾವಾಗ ಶಂಕರಪಾಳೆ ಆರುತ್ತೋ ಆರಿದ ಮೇಲೇ ಆ ಶಂಕರಪಾಳೆದ ಕರೆಕ್ಟಾಗಿ ನಮಗೆ ಟೇಸ್ಟ್ ಗೊತ್ತಾಗುತ್ತೆ. ಸಕ್ಕರೆ ಗಿಕ್ಕರೆ ಎಲ್ಲ ಕರೆಕ್ಟಾಗಿ ಹೊಂದಿರುತ್ತೆ. ಮಾಡ್ಕೋತಾನೆ ಒಂದೆರಡು ತಿಂದುಬಿಟ್ರೆ ಅದು ನಮಗೆ ಸಕ್ಕರೆ ಓ ಸಪ್ಪಾಗಿದೆ ಅನ್ನಿಸ್ತೈತಿ, ಸಪ್ಪೇನಿರೋದಿಲ್ಲ, ಎಲ್ಲ ಕರೆಕ್ಟಾಗಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಆಗಿರುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.